ನನಗೆಲ್ಲ ಇವರೆಲ್ಲ 30-35 ವರ್ಷದ ಸ್ನೇಹಿತರುಗಳು. ನಾವು ಇವರೆಲ್ಲ ನಾವೇನು ನಿನ್ನೆ ಮೊನ್ನೆ ಸ್ನೇಹಿತರಲ್ಲ, ಚೈಲ್ಡ್ಹುಡ್ ಸ್ನೇಹಿತರುಗಳು. ನಿನ್ನೆ ಆರೋಗ್ಯ ಮೇಳ ಮತ್ತು ಉದ್ಯೋಗ ಮೇಳ ಎರಡನ್ನೂ ಯಶಸ್ವಿಯಾಗಾಯಿತು. ಅದಕ್ಕೆಲ್ಲ ಕಾರಣ ಇವರೆಲ್ಲರೂ, ಎಲ್ಲ ನನ್ನ ಸ್ನೇಹಿತರುಗಳು, ನನ್ನ ಹಿತೈಷಿಗಳು ಎಲ್ಲ, ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರುಗಳು, ನಮ್ಮ ಪಕ್ಷದ ಮುಖಂಡರುಗಳು ಎಲ್ಲರೂ. ನಾನು ಮೈಸೂರು ನಗರದಲ್ಲೇ ಹುಟ್ಟಿ ಮೈಸೂರು ನಗರದಲ್ಲೇ ಬೆಳೀತಾ ಇರೋದು. ನನಗೆ ಚಿಕ್ಕ ಹುಡುಗ ಆಗಿದ್ದಾಗಿಂದನೂ ನಾನು ಇಡೀ ನಗರದಲ್ಲಿ ನನ್ನದೇ ಆದಂಥ ಸ್ನೇಹ ಬಳಗಗಳಿತ್ತು, ಸ್ನೇಹಿತರುಗಳಿದ್ದರು. ಮತ್ತು ಆ ವಿಶ್ವಾಸವನ್ನು, ಆ ಸ್ನೇಹವನ್ನು ನಾವು ಇವತ್ತುವರೆಗೆ ಕಾಪಾಡ್ಕೊಂಡು ಬಂದಿದ್ದೀವಿ. ಇವತ್ತು ನಮ್ಮ ಕುಮಾರನವರು ವಿಶೇಷವಾಗಿ ಪ್ರತಿ ವರ್ಷ ಅವರು ಅವ್ರ ಆಫೀಸ್ ಮುಂದೆ ಬರ್ತ್ಡೇ ಕಾರ್ಯಕ್ರಮವನ್ನು ಮಾಡ್ತಾರೆ ಅವರು. ಇದು ಹೆಚ್ಚು ಕಡಿಮೆ ಒಂದು 20 ವರ್ಷದಿಂದ ನಡೀತಾ ಇರೋಂಥದ್ದು ಇದು. ಏನು ಇವತ್ತು ನಿನ್ನೆ ಮೊನ್ನೆಯಿಂದ ಅಲ್ಲ ಇದು. ಅವರು ನಿನ್ನೆ ಆ ಕಾರ್ಯಕ್ರಮ ಮಾಡೋಕ್ಕಾಗದೇ ಇರೋದ್ರಿಂದ, ನಿನ್ನೆ ನಾನು ಅಲ್ಲಿ ಬ್ಯುಸಿ ಇದ್ದಿದ್ದರಿಂದ ಇವತ್ತು ಬೆಳಗ್ಗೆ ಇಲ್ಲಿ ಇಟ್ಕೊಂಡು ಇಲ್ಲಿ ಎಲ್ರಿಗೂ ಊಟವನ್ನು ಇಟ್ಕೊಂಡು ನನಗಾಗಿ ಅವರು ಶ್ರಮ ಹಾಕಿ ಮತ್ತು ಅವರು ಪ್ರೀತಿಯಿಂದ ವಿಶ್ವಾಸದಿಂದ ನನ್ನ ಹುಟ್ಟುಹಬ್ಬನ ಆಚರಣೆ ಮಾಡ್ತಾರೆ. ಅವ್ರಿಗೆ ನಾನು ಆಭಾರಿಯಾಗಿರಲೇಬೇಕು. ಅವರೇನು ನನಗೇನು ಹೊರೆ ಅಂತ ಏನಿಲ್ಲ, ಅದು ಹೊರೆ ಆಗುವಂಥ ಪ್ರಮೇಯ ಬರೋದೇ ಇಲ್ಲ ನನಗೆ. ಎಲ್ಲರೂ ನನಗೆ ವಿಶ್ವಾಸಿಗಳು, ಸ್ನೇಹಿತರಾಗಿರೋದ್ರಿಂದ ಅದನ್ನ ಬದುಕಿರೋವರೆಗೆ ಆ ವಿಶ್ವಾಸ, ಆ ಸ್ನೇಹವನ್ನು ಉಳಿಸ್ಕೊಬೇಕು ಅಂತ ಅನ್ನೋದು ನನ್ನ ಜವಾಬ್ದಾರಿ ಅಷ್ಟೇ.
ಸರ್, ಈಗ ಮೈಸೂರಿನ ಮೂಲೆ ಮೂಲೆ ಗಲ್ಲಿ ಗಲ್ಲಿ ಎಲ್ಲಿ ನೋಡಿದ್ರು ಕೂಡ ಹರೀಶ್ ಗೌಡರ ಕಟೌಟು ಬ್ಯಾನರ್ಗಳು, ಹೆಂಗೆ ಇಷ್ಟೊಂದು ಪ್ರೀತಿ ಸಂಪಾದನೆ ಇದೆ?
ಪ್ರೀತಿ ಸಂಪಾದನೆ ಅಂದರೆ ಅದನ್ನೇ ಹೇಳೋದಲ್ಲ, ನಾನು ಚಿಕ್ಕ ಹುಡುಗ ಆಗಿದ್ದಾಗಲೇ ನಾನು ಎಲ್ಲರ ಜೊತೆಲೂ ಒಡನಾಟ ಇಟ್ಕೊಂಡಿದ್ದೆ, ಪ್ರೀತಿಯಿಂದ ಇದ್ದೆ. ಮತ್ತು ನಾನು ಯಾರನ್ನೂ ನಿಷ್ಠುರ ಮಾಡ್ಕೊಂಡಿಲ್ಲ ಇಲ್ಲಿವರೆಗೆ. ಮತ್ತು ನಾನು ಯಾರ ಮೇಲೂ ನಾನು ಕೋಪನೂ ಮಾಡ್ಕೊಂಡಿಲ್ಲ. ನನ್ನದೇ ಆದಂಥ ದಾಟಿಲಿ ನಾನು ಎಲ್ಲರನ್ನೂ ವಿಶ್ವಾಸವಾಗಿ ಇಟ್ಕೊಂಡಿರುವಂಥದ್ದು. ಮತ್ತು ಎಲ್ಲರೂ ನನ್ನ ಕಂಡ್ರೆ ವಿಶ್ವಾಸವಾಗೋರೆ, ಪ್ರೀತಿಯಾಗೋರೆ. ಅದೇ ನನಗೆ ಆ ತಾಯಿ ಚಾಮುಂಡೇಶ್ವರಿಯ ಶ್ರೀರಕ್ಷೆ ಮತ್ತು ಆ ಭಗವಂತನ ಕೃಪೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಮೈಸೂರಲ್ಲಿ ದಾಖಲೆ ಪ್ರಮಾಣದಲ್ಲಿ ನಿನ್ನೆ ಯಶಸ್ವಿ ಉದ್ಯೋಗ ಮೇಳ ಮತ್ತು ಆರೋಗ್ಯ ಶಿಬಿರ ಆಗಿದೆ. ಒಂದು ಸಾರ್ಥಕ ಆಗ್ತಾ ಇದೆಯಾ ಜೀವನ ಅನಿಸ್ತಾ ಇದೆಯಾ?
ಇಲ್ಲ, ಇದು ಉದ್ಯೋಗ ಮೇಳ ನಾನು ಹೆಚ್ಚು ಕಡಿಮೆ 2008ರಿಂದ ಮಾಡ್ತಾಯಿದ್ದೆ. ನಾನು ನಮ್ಮ ಸ್ನೇಹಿತರುಗಳೆಲ್ಲರನ್ನೂ ಸೇರಿ ಅದನ್ನು ಈ ಬಾರಿ ಮುಂದುವರಿಸಿದ್ವಿ. ಈ ಬಾರಿ ಯಶಸ್ವಿಯಾಗಿ ಹೆಚ್ಚು ಕಡಿಮೆ 108 ಕಂಪ್ನಿಗಳು ಬಂದಿತ್ತು. ಮತ್ತು ಆರೋಗ್ಯ ಮೇಳದಲ್ಲಿ 600ಕ್ಕಿಂತ ಹೆಚ್ಚು ಮಿಗಿಲು ಡಾಕ್ಟ್ರುಗಳು ಬಂದಿದ್ದರು. 58 ಹಾಸ್ಪಿಟ್ಲುಗಳು ಬಂದಿತ್ತು. ಹಾಗಾಗಿ ಎರಡನ್ನೂ ಯಶಸ್ವಿಯಾಗಿ ನಿನ್ನೆ ನಡೆದಿದೆ. ಮತ್ತು ಅದನ್ನು ನಮ್ಮ ಕ್ಷೇತ್ರದ ಜನರು ಮತ್ತು ನಮ್ಮ ಮೈಸೂರು ಜಿಲ್ಲೆಯ ಜನರು ಮತ್ತು ಅಕ್ಕಪಕ್ಕದ ಜಿಲ್ಲೆಯ ಜನರು ಅದನ್ನು ಉಪಯೋಗಿಸ್ಕೊಂಡಿದ್ದಾರೆ. ನನಗೆ ಸಂತೋಷ ಆಗಿದೆ. ನಮ್ಮ ಸ್ನೇಹಿತರುಗಳು ಸಾರ್ಥಕವಾದಂಥ ಕೆಲಸವನ್ನು ಮಾಡಿದ್ದಾರೆ ಅಂತ ಅನ್ನೋದು ನನಗೆ ಖುಷಿ. ಯಾರ್ಯಾರು ಇದಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕಾರ ಕೊಟ್ಟಿದ್ರು ಅವ್ರಿಗೆಲ್ರಿಗೂ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಧನ್ಯವಾದಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀನಿ. Okay, thank you.
Nandini, Bharat News TV, Mysuru.